ಬಾಬಾ ಸಾಹೇಬ್ Ambedkar ಅವರು ಹುಟ್ಟದೆ ಹೋಗಿದ್ರೆ ಬಹುಶಃ ನಾನು ಇಲ್ಲಿ ನಿಂತ್ಕೊಳ್ಳೋಕೆ ಸಾಧ್ಯನೇ ಆಗ್ತಿರಲಿಲ್ಲ, ನಾನು ಮಾತಾಡೋಕ್ಕೂ ಸಾಧ್ಯ ಆಗ್ತಿರ್ಲಿಲ್ಲ. ಎಂಥದ್ದೇ ಕಷ್ಟ ಸುಖಗಳಿದ್ದರೂ ಕೂಡ ಬಹುಶಃ ಬಾಬಾ ಸಾಹೇಬ್ Ambedkar ಅವರ ವಾದವನ್ನು ಬಿಟ್ಟು ಅವ್ರು ಮಾತಾಡೋದನ್ನು ನೋಡೇ ಇಲ್ಲ. ನನ್ನ ಗೆಳೆಯ ಮೋಹನ್ ಫೋನ್ ಮಾಡಿ, ಇಲ್ಲ SGS ಅವ್ರದ್ದು ಈ ಥರ ಕಾರ್ಯಕ್ರಮ ಇದೆ ಅಂದಾಗ ನನಗೆ ಭಾಳ ಸಂತೋಷ ಆಯಿತು. ಇಲ್ಲಪ್ಪ ನಾನು ಬರ್ತೀನಿ. ನನಗೂ ಪ್ರೊಫೆಸರ್ SGS ಅವ್ರಿಗೂ ಬಹುಶಃ 3-3.5 ದಶಕಗಳಿಂದಲೂ ಕೂಡ ನಾನು ಅವರ ಜೊತೆ ನಿಕಟವಾಗಿ ಸಂಪರ್ಕದಲ್ಲಿರ್ತಕ್ಕಂಥವನು ಮತ್ತು ಅವ್ರ ಜೊತೆ ನಾನು ಕೆಲಸ ಮಾಡ್ತಕ್ಕಂಥ ಪುಣ್ಯ ಕೂಡ ನನಗೆ ಸಿಕ್ಕಿದೆ. ಮೊದಲನೇದು SGS ಅವರ ಗುರುಗಳಾದಂಥ ಪ್ರೊಫೆಸರ್ ಮರಳಸಿದ್ದಪ್ಪನವರು ನಮಗೆ ಗುರುಗಳೇ. ಯಾಕೆಂದರೆ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ನಾವು ಜೊತೆಗಿದ್ದಾಗ ಕನ್ನಡ ಅಧ್ಯಯನ ಕೇಂದ್ರದಲ್ಲಿ ಇಬ್ಬರು ಜೊತೆಗೆ ಬಸ್ಸಲ್ಲಿ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯಕ್ಕೂ ಮಾಧ್ಯಮದ ಬಗ್ಗೆ ಪ್ರೊಫೆಸರ್ ಮರಳಸಿದ್ದಪ್ಪನವರು ಜೊತೆಗೆ ನಾವು ಹೋಗ್ತಾ ಇದ್ದಿದ್ದರಿಂದ ನಮಗೆ ಬಹಳ ಹತ್ತಿರ ಇದ್ದಂಥವ್ರು. SGS ಅವರು ಕೂಡ ಕಳೆದ 3 ದಶಕಕ್ಕೂ 3.5 ದಶಕಕ್ಕೂ ಹೆಚ್ಚು ಅವ್ರ ಜೊತೆ ನನಗೆ ಕೆಲಸ ಮಾಡ್ತಕ್ಕಂಥ ಒಂದು ಅವಕಾಶ ಸಿಕ್ಕಿದೆ. ಮೂಲತಃ SGS ಅವರು ಒಳ್ಳೆಯ ಮೇಷ್ಟ್ರು. ಯಾಕೆಂದರೆ ನಾನು ಎಲ್ಲೇ ಹೋದರೂ ಕೂಡ ನಮ್ಮ ಮೇಷ್ಟ್ರು SGS ಅಂತ ಅನೇಕ ವಿದ್ಯಾರ್ಥಿಗಳು ಇವತ್ತು ಹೇಳ್ತಾರೆ. ಬಹುಶಃ ಕನ್ನಡ ಪಾಠ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳನ್ನು ಅವ್ರು ತಯಾರು ಮಾಡಿದ್ದಾರೆ. ಭಾಳ ಜನ ನೆನ್ಸ್ಕೋತಾರೆ. ನೀವು ಎಲ್ಲ ಹಳ್ಳಿಗಾಡಿನಲ್ಲಿ ಎಲ್ಲಿ ಹೋದರೂ ಕೂಡ ಅದು ಭಾಳ ಜನ ಮೇಷ್ಟ್ರುಗಳು ಕೂಡ ಆಗ್ಬಿಟ್ಟಿದ್ದಾರೆ. ಫಸ್ಟ್ ಗ್ರೇಡ್ ಕಾಲೇಜಸ್ಸಲ್ಲಿ, ಕೆಲವು ಯೂನಿವರ್ಸಿಟಿಗಳಲ್ಲೂ ಕೂಡ ಅನೇಕರು SGS ಅವ್ರ ಸ್ಟೂಡೆಂಟ್ಸ್ ಯಾರು ಅಂತ ಹೇಳ್ತಕ್ಕಂಥದ್ದು ರಾಜ್ಯದ ಎಲ್ಲ ಭಾಗಗಳಲ್ಲೂ ನಾವು ನೋಡಲಿಕ್ಕೆ ಸಿಗ್ತದೆ. ಆಮೇಲೆ SGS ಅವರು ಒಳ್ಳೆ ಕವಿ, ಒಳ್ಳೆ ಬರಹಗಾರ, ಒಳ್ಳೆ ವಿಮರ್ಶಕ, ಮತ್ತು ಎಲ್ಲದಕ್ಕಿಂತ ವಿಶೇಷವಾಗಿ ನೇರ ನುಡಿಯ ಕಡ್ಡಿ ತುಂಡಾಗಂಗೆ ಮಾತನಾಡ್ತಕ್ಕಂತಹ ಒಬ್ಬ ಪ್ರೊಫೆಸರ್, ಮೇಷ್ಟ್ರೆ. ಅದ್ರ ಬಗ್ಗೆ ಏನು ಹಿಂದೆ ಮುಂದೆ ಏನಿಲ್ಲ. ಬಹುಶಃ ಅವರು ಜಾತಿ ವ್ಯವಸ್ಥೆ ಬಂದಂಥ ಸಂದರ್ಭದಲ್ಲಿ, ಜಾತ್ಯತೀತ ವಿಷಯ ಬಂದಂಥ ಸಂದರ್ಭದಲ್ಲಿ, ಸಮ ಸಮಾಜದ ಬಗ್ಗೆ ಬಂದಂಥ ಸಂದರ್ಭದಲ್ಲಿ ಎಂಥದ್ದೇ ಕಷ್ಟ ಸುಖಗಳಿದ್ದರೂ ಕೂಡ ಬಹುಶಃ ಬಾಬಾ ಸಾಹೇಬ್ Ambedkar ಅವರ ವಾದವನ್ನು ಬಿಟ್ಟು ಅವ್ರು ಮಾತಾಡೋದನ್ನು ನೋಡೇ ಇಲ್ಲ. ಇತ್ತೀಚೆಗೆ ತಾನೇ ಅವರು ಕೊಪ್ಪಳ ವಿಶ್ವವಿದ್ಯಾಲಯಕ್ಕೆ ಬಂದಿದ್ದರು. ದಸರಾ ಕವಿಗೋಷ್ಠಿ, ಉತ್ತರ ಕರ್ನಾಟಕದ ದಸರಾ ಕವಿಗೋಷ್ಠಿ ಕೊಪ್ಪಳ ವಿಶ್ವವಿದ್ಯಾಲಯದ ಆಶ್ರಯದಲ್ಲಿ ಪ್ರೊಫೆಸರ್ SGS ಅವ್ರಿಗೆ ಎಲ್ಲ ನೀವೇ ಉದ್ಘಾಟನೆ ಮಾಡಬೇಕು ಅಂತ ಅವರಲ್ಲಿ ಮಾಡಿದಂಥ ಭಾಷಣ ಇವತ್ತು ಕೂಡ ಐತಿಹಾಸಿಕ. ಈಗ ಇಡೀ ಜಾಗತಿಕ ಮಟ್ಟದಲ್ಲಿ ಕವಿಗಳು, ಕಾವ್ಯ, ಸಾಹಿತ್ಯ ಯಾವ ಮಟ್ಟದಲ್ಲಿ ಕೆಲಸ ಮಾಡಬೇಕು ಅನ್ನುವಂಥ ಒಂದು ಒಳ್ಳೆ ಸಂದೇಶವನ್ನು ಕೊಟ್ಟರು. ಸುಮಾರು 104ಕ್ಕೂ ಹೆಚ್ಚು ಕವಿಗಳು ಅವತ್ತು ಕವನ ವಾಚನವನ್ನು ಮಾಡಿದಂಥ ಒಂದು ದೊಡ್ಡ ಸಂದರ್ಭದಲ್ಲಿ ಪ್ರೊಫೆಸರ್ ಅವರು ಇದ್ದರು. ಹಾಗಾಗಿ SGS ಅವರ ಜೊತೆ ನಾನು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾನು ನೋಡಿದ್ದು ಭಾಳ ಶಿಸ್ತು. ಇನ್ನೂ ನನಗೆ ಚೆನ್ನಾಗಿ ಜ್ಞಾಪಕ ಇದೆ, MP Prakash ಅವರು ಕನ್ನಡ ಕಲ್ಚರ್ ಸಚಿವರಾಗಿದ್ದಂಥ ಕಾಲ, ಲಾಂಜಲ್ಲಿ ನಮ್ಮೂರು ಅಳಿಯಂದ್ರು ಅವರು MP Prakash ಅವರು.
ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಪ್ರೊಫೆಸರ್ ಸಿದ್ದರಾಮಯ್ಯನವ್ರನ್ನ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರದ್ದು ರೆಕಮೆಂಡೇಶನ್ ಆಗಿತ್ತು. MP Prakash ಅವರು ಅಂತಿದ್ರು, ಪ್ರೊಫೆಸರ್ ಸಿದ್ದರಾಮಯ್ಯನವರ ಗ್ರಂಥಾಲಯಕ್ಕೆ ಅಧ್ಯಕ್ಷನ್ ಮಾಡಬೇಕು ಅಂದ್ರೆ ಅದು ಏನಪ್ಪ ನಿಮ್ಮ ಸಿದ್ದರಾಮಣ್ಣ ಪುಸ್ತಕ ಪ್ರಾಧಿಕಾರಕ್ಕೆ ನನ್ನ ಎದುರಿಗೆ ಹೇಳಿದರು ಸಿದ್ದರಾಮಯ್ಯನವರು. ನಮ್ಮ ಇವತ್ತಿನ ಸನ್ಮಾನ್ಯ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯನವ್ರಿಗೆ ಅವ್ರ ಬಗ್ಗೆ ಎಷ್ಟು ಭರವಸೆ ಅಂದರೆ, ಇಲ್ಲ ಇಲ್ಲ ಪ್ರೊಫೆಸರ್ ಸಿದ್ದರಾಮಯ್ಯನವ್ರು ಆಗಲೇಬೇಕು ಅಂತಂದರು. ಪ್ರಕಾಶ್ ಅವ್ರು ನನ್ನ ಹತ್ರ ಹೇಳ್ತಿದ್ರು, ಏನಪ್ಪ ಪುಸ್ತಕ ಪ್ರಾಧಿಕಾರ ಮಾಡು ಅಂತ ಹಿಡಿದು ಬಿಡಿದಾರು, ಲೈಬ್ರರಿ ಅಧ್ಯಕ್ಷರು ಮಾಡಬೇಕು. ನಾನು ಸರ್ ಲೈಬ್ರರಿ ಗ್ರಂಥಾಲಯ ಆಯ್ಕೆ ಸಮಿತಿ ಅಧ್ಯಕ್ಷ ಮಾಡಿ ಏನು ಪ್ರಯೋಜನ ಆಗಲ್ಲ, ಪುಸ್ತಕ ಪ್ರಕಟಣೆಗೆ ಏನಾದ್ರು ಕೊಡುಗೆ ಕೊಡಬೇಕು ಅಂದ್ರೆ ಪ್ರೊಫೆಸರ್ SG ಅವರು ಆಗಬೇಕು ಅಂತ. ಕೊನೆಗೆ ಅಧ್ಯಕ್ಷರಾದರು. ಕೊನೆಗೆ ಹೆಂಗೆ ಎಷ್ಟು ಕೆಲಸ ಮಾಡಿದರು ಅಂದರೆ ಈಗಾಗಲೇ ಅನೇಕರು ನೀವು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರಿ. ನನಗೆ ಬಹುಶಃ ಪ್ರೊಫೆಸರ್ SGS ಅವರು ಫುಲ್ ಮಿಲ್ಟ್ರಿ, ನೀನು ಮಾಧ್ಯಮದ ಬಗ್ಗೆ ಒಂದು ಪುಸ್ತಕ ಬರ್ಕೊಡ್ಬೇಕು, ಅದೆಲ್ಲ ನನಗೆ ಗೊತ್ತಿಲ್ಲ, ತಲೆ ಮೇಲೆ ಕುತ್ಕೊಂಡ್ರು. ಬಹುಶಃ ನಾನು ಒಂದು ವರ್ಷ ಆಗಿದ್ರೆ ನಾನು ಬರಿತಿದ್ನೋ ಇಲ್ಲೋ, 2 ವರ್ಷ ಆದ್ರೆ ನಾನು ಬರಿತಿದ್ನೋ ಇಲ್ಲೋ, ನಿನಗಿರೋದೇ 2 ವಾರ, 2 ವಾರದಲ್ಲಿ ಇಡೀ ಮಾಧ್ಯಮದ ಬಗ್ಗೆ ಪುಸ್ತಕ ಬರೆದು, ಇಲ್ಲ ಇಲ್ಲ ನೀನು ಬರೀಲೇಬೇಕು, ಬಿಡಲೇ ಇಲ್ಲ ನನಗೆ. ಇಲ್ಲಪ್ಪ ಬಿಡುಗಡೆಗೆ ಡೇಟ್ ನಿಷ್ಕರ್ಷ ಆಗಿದೆ, ಮಾಧ್ಯಮದ ಬಗ್ಗೆ ಪುಸ್ತಕಗಳಿಲ್ಲ ಕನ್ನಡ, ನೀನು ಬರೀಲೇಬೇಕು. ಬರದೆ, ಇಲ್ಲ ಸರ್ ಮಾಧ್ಯಮವೆಂಬ ಮಾಯಾ ಬಜಾರ್ ಅಂತ ಹೇಳೋಣ ಹೆಸರು ಅಂತ ಕೇಳಿದೆ. SGS ಆ ಥರ ಎಲ್ಲ ಹೆಸರು ಬಿಡ ಸುಮ್ಮನೆ ನಾನು ಹೆಸರು ಮಾಧ್ಯಮ ಉದ್ಯಮ ಅಂತ ಹೆಸರಿಟ್ರು ಪ್ರೊಫೆಸರ್ SG ಸಿದ್ದರಾಮಯ್ಯನವರು. ಇವತ್ತಿಗೂ ಕೂಡ ಮಾಧ್ಯಮ ಉದ್ಯಮ ಇಡೀ ನಮ್ಮ ಪತ್ರಿಕೋದ್ಯಮ ಮತ್ತು ಮಾಧ್ಯಮ ಹೋಗ್ತಕ್ಕಂಥ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಕೊನೆಗೊಂದು ಟೆಕ್ಸ್ಟ್ ಬುಕ್ ಆಗ್ಲಿಕ್ಕೆ ಕಾರಣ ಪ್ರೊಫೆಸರ್ SG Siddaramaiah. Kannada ಪುಸ್ತಕ ಪ್ರಾಧಿಕಾರದಿಂದಲೇ ಕೂಡ ಅದನ್ನು ಪಬ್ಲಿಷ್ ಮಾಡಿದಂಥ ಒಂದು ಪ್ರಕಟಣೆ ಬಂತು. ಹಾಗಾಗಿ ಬರೀ ಮಾಧ್ಯಮದ ಬಗ್ಗೆನೇ ಇಲ್ಲ, ಬಹುಶಃ SGS ಅವರ ಅವಧಿಯಲ್ಲಿ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷ ಆಗಿ ನಾನು ನೋಡಿದ ಹಾಗೆ ಅನೇಕ ಬುಡಕಟ್ಟುಗಳ ಬಗ್ಗೆ, ಅಲೆಮಾರಿಗಳ ಬಗ್ಗೆ, ಅವಕಾಶ ವಂಚಿತ ಸಮುದಾಯಗಳ ಬಗ್ಗೆ, ಆ ಎಲ್ಲ ಸಂಸ್ಕೃತಿಗಳ ಬಗ್ಗೆ ಪ್ರತ್ಯೇಕ ಪುಸ್ತಕಗಳನ್ನು ಒಂದೇ ಸ್ಟ್ರೆಚ್ಚಲ್ಲಿ, ನನಗೆ ಜ್ಞಾಪಕ ಇದೆ, 32 ಪುಸ್ತಕಗಳನ್ನು ಒಂದೇ ಸ್ಟ್ರೆಚ್ಚಲ್ಲಿ ಬಿಡುಗಡೆ ಮಾಡಿಸಿದಂಥ ಕೀರ್ತಿ ಕೂಡ ಪ್ರೊಫೆಸರ್ ಸಿದ್ದರಾಮಯ್ಯನಿಗೆ ತಲುಪುತ್ತೆ. ಆಮೇಲೆ ಜಾತ್ಯತೀತತೆ ಪ್ರಶ್ನೆ ಬಂದಾಗ ನನ್ನ ಜೊತೆ ಭಾಳ ಜಗಳ ಆಡಿದ್ದಾರೆ, ಅದ್ರೇನು ಪ್ರಶ್ನೆ ಇಲ್ಲ. ನಾವು ಯಾಕಂದರೆ ನಾನು ಮೂಲತಃ ನಮ್ಮ ಸಮಾಜದ ಸಂಘಟನೆಯಿಂದ ಬಂದವನು, ನಾನು ಕುರುಬರ ಸಂಘದ ಅಧ್ಯಕ್ಷನಾಗಿ ಬಂದಂಥವನು. ಸೊ ಜಾತ್ಯತೀತ ಸೆಕ್ಯುಲರ್ ವಿಷಯ ಬಂದಂಥ ಸಂದರ್ಭದಲ್ಲಿ ಆ ಥರದ ಪ್ರಶ್ನೆಗಳೇ ಇಲ್ಲ. ನೆಕ್ಸ್ಟು ಇದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದರು. ನಾನು ಬೆಂಗಳೂರು ವಿಶ್ವವಿದ್ಯಾಲಯದ ಕುಲಸಚಿವ. ಎಷ್ಟು ಟೈಟು ಅಂದರೆ ಅಧ್ಯಕ್ಷರು, ಯಾವ ಅಧ್ಯಕ್ಷರು ನೋಡೇ ಇರಲಿಲ್ಲ, ಮಿಸ್ ಕಾಣಂಗಿಲ್ಲ. ಕನ್ನಡ ಅಂದರೆ ಕನ್ನಡನೇ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಬಿಡು, ನಮ್ಮ ಹುಡುಗ ಏನು ಬಿಡು, ಏನೋ ಒಂದು ಆಗಿದೆ ಅನ್ನೋ ಪ್ರಶ್ನೆನೇ ಇಲ್ಲ. ನಾನು ಬೆಂಗಳೂರು ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್. ವೆಬ್ಸೈಟಲ್ಲಿ ಒಂದು ದಿವಸ ಏನಾಗ್ಬಿಡ್ತು, ಜ್ಞಾಪಕ ಇದೆಯಾ ಸರ್, ಮರ್ತ್ಬಿಟ್ಟಿದ್ದೀರಿ. ವೆಬ್ಸೈಟಲ್ಲಿ ಒಂದು ಸೌತ್ ಝೋನ್ ಸ್ಪೋರ್ಟ್ಸ್ ಈವೆಂಟ್ ಒಂದು ಸರ್ಕ್ಯುಲರು ಇಂಗ್ಲೀಷಲ್ಲಿ ಹೊಟ್ಟಾಯ್ತು.
ಇವತ್ತು ಹೋಗಿದೆ ಸರ್ಕ್ಯುಲರು, ನಾಳೆ ನಂಗೆ ಅಲ್ಲೇ ನೋಟಿಸ್ ಬಂತು ಪ್ರೊಫೆಸರ್ ಸಿದ್ದರಾಮಯ್ಯನವರಿಂದ, ನೀವು ಕೂಡಲೇ ಕನ್ನಡದಲ್ಲಿ ಸರ್ಕ್ಯುಲರ್ಗಳನ್ನ ಹಾಕ್ಬೇಕು, ಏನು ಇಂಗ್ಲೀಷಲ್ಲಿ ಹಾಕ್ತಿದ್ದೀರಿ ಅಂತ. ನಾನೇನೇನೋ ಸಮಜಾಯಿಷಿ ಕೊಡೋಕೆ ನೋಡಿದೆ, ಅವ್ರು ಒಪ್ಪಲಿಲ್ಲ. ಇಲ್ಲ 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 ಇಲ್ಲ, ನೀನು ಬೇಕಾದ್ರೆ ಫಸ್ಟ್ ಕನ್ನಡದಲ್ಲಿ ಹಾಕಿ, ಆಮೇಲೆ UGCಗೆ ಬೇಕಾದ್ರೆ ಇಂಗ್ಲೀಷ್ ಬೇಕಾದ್ರೆ ಕಳಿಸ್ಕೊ, ಇದು ವೆಬ್ಸೈಟಲ್ಲಿ ಕನ್ನಡನೇ ಬರಬೇಕು ಅಂತೇಳಿ ನೋಟಿಸ್ ಕೊಟ್ಟರು. ಅವತ್ತಿಂದ ನಾವು ಯಾವ ಇಂಗ್ಲೀಷ್ ಸರ್ಕ್ಯುಲರ್ಗಳು ಹಾಕೋದೇ ಬಿಟ್ಬಿಟ್ಟಿದೆ, ಬೇಡಪ್ಪ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಬೆಳಗಿಂದ ನೋಟಿಸ್ ಕೊಡ್ತಾರೆ, ಸವಾಸನೆ ಬೇಡ ಅಂತ. ಸೊ ಆ ಥರ ಅಷ್ಟು ಸೂಕ್ಷ್ಮವಾಗಿ ಅದನ್ನು ಗಮನಿಸ್ತಕ್ಕಂತಹ ಮತ್ತು ಆಡಳಿತಾತ್ಮಕವಾಗಿ ಯಾವ ರೀತಿ ಕೆಲಸ ಮಾಡಬೇಕು ಅನ್ನುವಂಥ ಆ ದಕ್ಷತೆ ಕೂಡ ಅವರಲ್ಲಿತ್ತು. ಅವರೊಬ್ಬ ಕವಿಯಾಗಿ, ಚಿಂತಕರಾಗಿ, ವಿಮರ್ಶಕರಾಗಿ, ಒಳ್ಳೆ ಬರಹಗಾರರಾಗಿ, ಒಳ್ಳೆ ಮೇಷ್ಟ್ರಾಗಿ ಇಷ್ಟೆಲ್ಲ ಮಾಡಿದರೂ ಕೂಡ ಭಾಳ ಸಂದರ್ಭದಲ್ಲಿ ಏನಾಗುತ್ತೆ, ನಾವು ಬೇರೆ ಬೇರೆ ಯಾವುದೋ ಕ್ಷೇತ್ರದಲ್ಲಿ ಬಂದಂಥ ಸಂದರ್ಭದಲ್ಲಿ ಆಡಳಿತ ನಡೆಸ್ತಕ್ಕಂಥದ್ದು, ಇರ್ತಕ್ಕಂಥದ್ದನ್ನು ಅಸರ್ಟ್ ಮಾಡ್ತಕ್ಕಂಥ ಅಷ್ಟು ಸುಲಭವಾದ, ಆಮೇಲೆ ತುಂಬ ಹತ್ತಿರ ಅಂತೇಳಿ ಬಿಟ್ಬಿಡೋ ಅಂಥದ್ದು ಅಲ್ಲ, ನಿಷ್ಠುರ, ಅವೆಲ್ಲ ನನಗೆ ಗೊತ್ತಿಲ್ಲ, ನೀನು ಯಾರೇ ಆಗೋ, you have to obey the orders to obey, ಆ ಮನೋಸ್ಥಿತಿ ಇರ್ತಕ್ಕಂಥ ಒಳ್ಳೆಯ ಮೇಷ್ಟ್ರು ಪ್ರೊಫೆಸರ್ ಸಿದ್ದರಾಮಯ್ಯನವರು. ಮತ್ತು ಎಲ್ಲದಕ್ಕಿಂತ ಹೆಚ್ಚು ಅಂದರೆ ಒಳ್ಳೆ ನಾಟಿ ಕೋಳಿ ಭಾಳ ಚೆನ್ನಾಗಿ ಮಾಡ್ತಾರೆ ಪ್ರೊಫೆಸರ್ ಸಿದ್ದರಾಮಯ್ಯನವರು. ಭಾಳ ಜನಕ್ಕೆ ಗೊತ್ತಿಲ್ಲ ನಿಮಗೆ, ನಾಟಿ ಕೋಳಿ ಸಾರು ಪ್ರೊಫೆಸರ್ SGS ಮಾಡಿದಂಥ ಸಾರು ನೀವು ಒಂದ್ಸರಿ ತಿಂದುಬಿಟ್ರೆ ಮಗಳೆಲ್ಲ ಕೇಳ್ತೀರ ನೀವು 100%. ಹಾಗಾಗಿ ಅಂದರೆ ಆ ಗ್ರಾಮ್ಯ ಸೊಗಡಿದೆಯಲ್ಲ, ಜಾನಪದದ ಸೊಗಡು, ಅದು ಭಾಷೆಯಲ್ಲಾಗಲಿ ಆ ಗ್ರಾಮ್ಯದಲ್ಲಾಗಲಿ, ಆಮೇಲೆ ಜನಗಳನ್ನು ಅವರು ಪ್ರೀತಿಸ್ತಕ್ಕಂತಹ ಮನೋಭಾವ ಇದೆಯಲ್ಲ, ಇಲ್ಲಪ್ಪ ನಾನು ಭಾಳ ದೊಡ್ಡ ಸ್ಥಾನದಲ್ಲಿದ್ದರೂ ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಬಂದಂಥ ಯಾರೇ ಬಂದರೂ ಕೂಡ ಅವ್ರನ್ನ ಕಷ್ಟ ಸುಖ ಕೇಳಿ ಆ ಇಡೀ ಆ ಗ್ರಾಮೀಣ ಸೊಗಡು ಮತ್ತು ಆ ಜಾನಪದದ ಆ ಇಡೀ ಆ ವಿಷಯದ ಬಗ್ಗೆ ಅವ್ರಿಗೆ ಇರ್ತಕ್ಕಂಥ ಪ್ರೌಢಿಮೆ ಇದೆಯಲ್ಲ, ಅದು. ಆಮೇಲೆ ಜಾನಪದ ಅಂದರೆ ಭಾಳ ಇಷ್ಟಪಡ್ತಕ್ಕಂಥವ್ರು. ಯಾಕೆಂದರೆ ಭಾಳ ಸಂದರ್ಭದಲ್ಲಿ ಕನ್ನಡ ಮೇಷ್ಟ್ರುಗಳು ನಗರಗಳು ಸೇರಿದಂಥ ಸಂದರ್ಭದಲ್ಲಿ ಮರ್ತು ಬಿಡ್ತೀವಿ ನಾವು. ಭಾಳಷ್ಟು ಸಂದರ್ಭದಲ್ಲಿ ನಾವು ಎಲ್ಲಿಂದ ಬಂದಿದ್ದೀವಿ ಅನ್ನೋದನ್ನೇ ಮರೆತು ಬಿಡ್ತೀವಿ. ಆದರೆ ಪ್ರೊಫೆಸರ್ SGS ಅವರು ಯಾವತ್ತೂ ಕೂಡ ಏನು ಮೂಲ ಒರಿಜಿನಾಲಿಟಿಯನ್ನು ಹಾಗೆ ಉಳಿಸ್ಕೊಂಡಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾ, ಇನ್ನೂ ಅನೇಕ ಪ್ರಾಜೆಕ್ಟಲ್ಲಿ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಅವ್ರ ಜೊತೆ ಕೆಲಸ ಮಾಡೋದು ಸುಲಭ ಅಲ್ಲ. ಅವ್ರು ಏನಪ್ಪ ಅಂದರೆ ಡೆಡ್ಲೈನ್ ಇವಾಗ ಬೇಕು ಅಂದರೆ ಸ್ಕ್ರಿಪ್ಟ್ ಬೇಕಪ್ಪ, ಅದ್ರ ಬಗ್ಗೆ ಪ್ರಶ್ನೆನೇ ಇಲ್ಲ. ಹಾಗಾಗಿ ನಮ್ಮನ್ನು ತಿದ್ದಿ ತೀಡಿದ್ದಾರೆ ಭಾಳಷ್ಟು ಸಂದರ್ಭದಲ್ಲಿ. ನಾನು ಬರೆದಿರೋದನ್ನು ಕರೆಕ್ಷನ್ ಮಾಡಿದ್ದಾರೆ. ನಾನು ಅನೇಕ ಲೇಖನಗಳು ನಾನು ಕೊಡೋಂಥ ಸಂದರ್ಭದಲ್ಲಿ ಇದು ಈ ಥರ ಬೇಡ ಸುಮ್ಮನಿರು ನೀನು ಈ ಥರ ಅಂತ ಮಾಡಿ, ಹಾಗಾಗಿ ಗುರುಸ್ಥಾನದಲ್ಲಿದ್ದಾರೆ. ಹಾಗಾಗಿ ನನಗೆ ಈ ವೇದಿಕೆಯಲ್ಲಿ ಇಬ್ಬರು ಗುರುಗಳು, ಒಂದು ಪ್ರೊಫೆಸರ್ ಮರುಳಸಿದ್ದಪ್ಪನವರು, ಒಂದು SGS. ಇಂಥ ಒಂದು ಅವಕಾಶ ನನಗೆ ಸಿಕ್ತು. ಹಾಗಾಗಿ 78 ವಸಂತಗಳನ್ನು ಪೂರೈಸಿರುವಂಥ SGS ಅವರ ಕೊಡುಗೆ ಕನ್ನಡ ಸಾಹಿತ್ಯ ಲೋಕಕ್ಕೆ, ಕರ್ನಾಟಕಕ್ಕೆ ಇನ್ನೂ ಹೆಚ್ಚು ಸಿಗಲಿ. ಅವರ ಸಂದೇಶ ಏನು, ಪ್ರೊಫೆಸರ್ ಮರುಳಸಿದ್ದಪ್ಪನವರಾಗಲಿ, ಪ್ರೊಫೆಸರ್ SGS ಅವರಾಗಲಿ, ಒಳ್ಳೆ ಮೇಷ್ಟ್ರುಗಳು ಅವರು. ಮೇಷ್ಟ್ರುಗಳಿಗೆ ನಮ್ಮ ವಿದ್ಯಾರ್ಥಿಗಳೆಲ್ಲರೂ ಅಂತ ಸಿಕ್ಕು, ಸಾರ್ ನಾನು ನಿಮ್ಮ ಸ್ಟೂಡೆಂಟ್ ಅಂದಾಗ ಆಗೋ ಆನಂದ ನಾವು 100 ಕೋಟಿ ಕೊಟ್ಟರು ಆಗಲ್ಲ.
ಆ ಆನಂದ ಇದೆಯಲ್ಲ, ಏನಪ್ಪ ನಮ್ಮ ವಿದ್ಯಾರ್ಥಿಗಳು ಯಾವುದೋ ದೊಡ್ಡ ಸ್ಥಾನದಲ್ಲಿ ಇರ್ತಾರೆ, ಒಬ್ಬ DC ಆಗಿರ್ತಾನೆ, ಇನ್ಯಾರೊಬ್ಬ ಪೊಲೀಸ್ ಆಗಿರ್ತಾನೆ, IPS ಆಗಿರ್ತಾನೆ, ಬಂದಾಗ ಪತ್ರಕರ್ತ ಆಗಿರ್ತಾನೆ, ಸರ್ ನಾನು ಈ ಚಾನಲಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಅಂದಾಗ ಆಗ್ತಕ್ಕಂಥ ಆನಂದ ಇದೆಯಲ್ಲ ಮೇಷ್ಟ್ರುಗಳಿಗೆ, ಬಹುಶಃ ಅದು ಏನು ಕೊಟ್ಟರು ಕೂಡ ಅದು ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಮ್ಮ ನ್ಯಾಯಮೂರ್ತಿಗಳಂಥ ನಾಗಮೋಹನ್ ದಾಸ್ ಅವರು ಕೂಡ ಇವತ್ತಿರ್ತಕ್ಕಂಥದ್ದು ಭಾಳ ಅರ್ಥಪೂರ್ಣ. ಬಹುಶಃ ಅವರು ಈ ರಾಜ್ಯದಲ್ಲಿ ಆರಂಭ ಮಾಡಿದಂತಹ ಸಂವಿಧಾನ ಓದು ಇವತ್ತು ಎಲ್ಲ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಎಷ್ಟು ವ್ಯಾಪಿಸಿದೆ ಅಂದರೆ, ಎಲ್ಲ ನಾವು ಕಂಪಲ್ಸರಿ ಸಂವಿಧಾನ ಓದು ಕಾರ್ಯಕ್ರಮನ ಮಾಡ್ತಕ್ಕಂಥ ಮತ್ತು ಸಂವಿಧಾನದ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ. ಯಾಕೆಂದರೆ ಬಹುಶಃ ಬಾಬಾ ಸಾಹೇಬ್ Ambedkar ಅವರು ಹುಟ್ಟದೇ ಹೋಗಿದ್ರೆ ಬಹುಶಃ ನಾನು ಇಲ್ಲಿ ನಿಂತ್ಕೊಳ್ಳೋಕೆ ಸಾಧ್ಯನೇ ಆಗ್ತಿರಲಿಲ್ಲ, ನಾನು ಮಾತಾಡೋಕ್ಕೂ ಸಾಧ್ಯ ಆಗ್ತಿರ್ಲಿಲ್ಲ. ಹಾಗಾಗಿ ಬಾಬಾ ಸಾಹೇಬ್ Ambedkar ಅವರ ಭಾರತದ ಸಂವಿಧಾನವನ್ನು ಅರ್ಥೈಸ್ತಕ್ಕಂಥ ಕೆಲಸಕ್ಕೆ ಅಡಿಪಾಯ ಹಾಕಿದವರು ಬಹುಶಃ ನ್ಯಾಯಮೂರ್ತಿ ನಾಗಮೋಹನ್ ದಾಸರು ಅನ್ನೋದನ್ನು ನಾವು ಮರೆಯೋಕ್ಕಾಗೋದಿಲ್ಲ. ಹಾಗಾಗಿ ಎಲ್ಲ ಗಣ್ಯರ ಜೊತೆಗೆ ಇವತ್ತು ಇಷ್ಟೊಂದು ಪ್ರೀತಿಯಿಂದ ತಾವೆಲ್ಲ SGSಗೆ ನಮ್ಮ ಮೋಹನ್ ಸಂವಾದ ಮಾಡ್ಬೇಕಾದ್ರೆ ನಾನು ನೋಡಿದೆ. ಮೋಹನ್ ಭಾಳ ಒಳ್ಳೆಯ ಸಂವಹನಕಾರ, ಯಾಕೆಂದರೆ ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ರೆಕಾರ್ಡ್ ಮಾಡಿದವನು. ನಾನು ಯಾವಾಗಲೂ ಮೋಹನ್ ಬಗ್ಗೆ ಹೇಳ್ತಿರ್ತೀನಿ, ಅವ್ನು ಯಾಕೋ ದಾಖಲೆ ಮಾಡು ಅಂದರೆ ಅದನ್ನು ಬಹುಶಃ ನಾವು ಮಾಧ್ಯಮದಲ್ಲಿ ನಾವು ಏನು ಇಂಟ್ರೋ ಅಂತ ಅಂದರೆ ಅತಿ ಮುಖ್ಯವಾದಂಥ ಸ್ಟೋರಿ ಕರಿತೀವಲ್ಲ, ಬಹುಶಃ ಮೋಹನ್ ETV ಮುಖ್ಯಸ್ಥರಾಗಿದ್ದಾಗ ಕನ್ನಡ ಭಾಷೆ ಮತ್ತು ಕನ್ನಡ ನಾಡಿನ ಸಂಸ್ಕೃತಿಯ ಬಗ್ಗೆ ಲೀಡ್ ಎವ್ರಿ ಡೇ ಡೀಲ್ ಮಾಡ್ತ ಲೀಡ್ ಅಂದರೆ ಪ್ರಥಮ ಹೆಡ್ಲೈನಲ್ಲಿ ಮಾಡ್ತಾ ಇದ್ದಂಥ ಒಂದೇ ಒಂದು ಸ್ಟೋರಿ ಎಲ್ಲನ ಇದ್ರೆ ಅದು GN Mohan ನೇತೃತ್ವದಲ್ಲಿ ನಡೀತು. ಇಡೀ ಮಾಧ್ಯಮ ಲೋಕಕ್ಕೆ ಹೊಸ ದಿಕ್ಕನ್ನು ಕೊಟ್ಟವರು ಮೋಹನ್. ಯಾರು ಕೂಡ ಬರೀ ರಾಜಕೀಯ ನೋಡಿ, ಮಾಧ್ಯಮ ಅಂದ್ರೆ ನಾವೇನು ಮಾಡ್ತೀವಿ, ರಾಜಕೀಯ ಇಲ್ಲ ಅಪರಾಧ, ಸಿನಿಮಾ, ತೀರಾ ಅಂದರೆ ಕ್ರಿಕೆಟ್ಟು, ಸೊ ಎಲ್ಲ ವ್ಯಾಪಿಸ್ಬಿಟ್ಟಿದ್ದೀವಿ, ರಾಜಕೀಯ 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 ರಾಜಕೀಯ. ಆದರೆ ಅಂತಹ ಸಂದರ್ಭದಲ್ಲೂ ಕೂಡ ಒಂದು ಟೆಲಿವಿಷನ್ ವಾಹಿನಿಯಲ್ಲಿ ಕನ್ನಡ ಭಾಷೆಯ ಕನ್ನಡ ಸಂಸ್ಕೃತಿಯ ಬಗ್ಗೆ ಫಸ್ಟ್ ಲೀಡ್ ಏನೇ ಇರಲಿ, ರಾಜ್ಯದಲ್ಲಿ ಯಾವುದೇ ಒಂದು ಸಾಂಸ್ಕೃತಿಕ ಉತ್ಸವ ನಡೆದ್ರೆ ಅದು ಫಸ್ಟ್ ಲೀಡ್ ಆಗ್ತಕ್ಕಂಥ ಅವಕಾಶ ಸಿಕ್ಕಿದ್ದು ಮೋಹನ್ ನೇತೃತ್ವದಲ್ಲಿದ್ದಂಥ TV ವಾಹಿನಿನಲ್ಲಿ. ಅದನ್ನು ಎಷ್ಟು ಜನ ಗಮನಿಸಿದ್ರೋ ಎಷ್ಟು ಜನ ಮರೆತು ಬಿಟ್ರೋ ನನಗೆ ಗೊತ್ತಿಲ್ಲ, ಆದರೆ ಅದು ದಾಖಲಾಗಬೇಕು. ಎಲ್ಲೋ ಒಂದು ಹತ್ರ ನಾವೇನು ಮಾಡ್ತೀವಿ, ಈ ಥರದ ಯಾರಾದರೂ ಒಂದು ಒಳ್ಳೆ ಕೆಲಸ ಮಾಡಿದಾಗ, ಅಗ್ರಹಾರ ಕೃಷ್ಣಮೂರ್ತಿಯವ್ರ ಕೊಡುಗೆ ಎಷ್ಟಿದೆ ಅದು ನಮ್ಮ ಯಾರು ಮಾತಾಡಲ್ಲ. ಬಂದ ಸಂದರ್ಭದಲ್ಲಿ ಏನಾಗುತ್ತೆ, ಎಲ್ಲೋ ದಾಖಲೀಕರಣ ಆಗಬೇಕಾಗ್ತದೆ. ಹಾಗಾಗಿ ಈ ನಿಟ್ಟಿನಲ್ಲಿ ನಾವು ಬಹುಶಃ ಆಮೇಲೆ ಇನ್ನೊಂದೇನೆಂದರೆ, ಬಹುಶಃ ಡಾಕ್ಟರ್ ರಾಜ್ಕುಮಾರ್ ಅವರು ನಿಧನರಾದಾಗ ಬಹುಶಃ ಇಡೀ ಒಂದು ಟೆಲಿವಿಷನ್ ಚಾನಲ್ನ ಭಾಳ ಸಮರ್ಪಕವಾಗಿ ನಡೆಸಿದಂಥ ಕೀರ್ತಿ ಕೂಡ GN ಮೋಹನಿಗೆ ಸಲ್ಲುತ್ತೆ ಭಾಳ ಸಂದರ್ಭದಲ್ಲಿ. ಯಾಕೆಂದರೆ ಭಾಳ ಅಪರೂಪ, ಅಷ್ಟು ಸುಲಭ ಅಲ್ಲ, ಎಮೋಷನಲ್ ಆಗಿ ಸೆನ್ಸೇಷನಲಿಸಮ್ ಮಾಡಿ ಇನ್ನೇನೋ ಮಾಡ್ತಕ್ಕಂಥದ್ದಲ್ಲ, ಗ್ರೌಂಡ್ ರಿಯಾಲಿಟಿ ಇಟ್ಕೊಂಡು ಒಂದು ಮಾಧ್ಯಮ ನಡೆಸ್ತಕ್ಕಂಥದ್ದು ಭಾಳ ಕಷ್ಟಕರವಾದಂಥ ಕೆಲಸ ಅನ್ನುವಂಥ ಮಾತನ್ನು ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ರಿಗೂ ವಂದಿಸಿ, ನಮ್ಮ ಪ್ರೊಫೆಸರ್ SGS ಅವ್ರಿಗೆ ದೇವರು ಇನ್ನೂ ಆಯುಸ್ಸು ಆರೋಗ್ಯ ಐಶ್ವರ್ಯಗಳನ್ನು ಕೊಡಲಿ, 100 ವರ್ಷಕ್ಕೂ ಹೆಚ್ಚು ಕಾಲ ಅವರು ಚೆನ್ನಾಗಿ ಬಾಳಲಿ, ಇನ್ನೂ ಅವರ ಸೇವೆ ಈ ನಾಡಿಗೆ ಅಗತ್ಯ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.